Very good evening. ಇವತ್ತು ನಾವೇನು ಮಾಡ್ತಾ ಇದ್ದೀವಪ್ಪ ಅಂದರೆ 2025ನೇ ಸಾಲಿನ SSLC ದ್ವಿತೀಯ ಭಾಷೆ ಕನ್ನಡ ಪರೀಕ್ಷೆ 2ರ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಹಾಗಾದರೆ ಮುಖ್ಯ ಪ್ರಶ್ನೆ 1, ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ 4 ಅಂಕಕ್ಕೆ, ಪ್ರತಿಯೊಂದು ಪ್ರಶ್ನೆ ಒಂದು ಅಂಕವನ್ನು ಹೊಂದಿರ್ತದೆ. ಹಾಗಾದರೆ ಮೊದಲನೇ ಪ್ರಶ್ನೆ, ದ್ವಿತೀಯ ವಿಭಕ್ತಿ ಪ್ರತ್ಯಯವಿದು. ಪ್ರಥಮ ಉ, ದ್ವಿತೀಯ ಅಣ್ಣು ಬರ್ತದೆ. ಹಾಗಾದರೆ ಆಪ್ಷನ್ ಎ ಗೆ, ಆಪ್ಷನ್ ಬಿ ಅಲ್ಲಿ, ಆಪ್ಷನ್ ಸಿ ಅನ್ನು, ಆಪ್ಷನ್ ಡಿ ಅ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಅಣ್ಣು. ಹೌದಾ? ವಿಭಕ್ತಿ ಪ್ರತ್ಯಯದ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಮೊದಲೇ ನಾನು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಬೇಕಾದ್ರೆ ಹೇಳಿದ್ದೀನಿ. ಇನ್ನು ಪ್ರಶ್ನೆ 2. ಪ್ರಶ್ನೆ 2 ಏನಪ್ಪ ಅಂದರೆ, ಬನ್ನಿ ಬನ್ನಿ ಈ ಪದವು ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ನುಡಿಗಟ್ಟು, ಅನುಕರಣಾವ್ಯಯ, ಜೋಡಿ ನುಡಿ, ದ್ವಿರುಕ್ತಿ. ಅಂದರೆ ಬನ್ನಿ ಬನ್ನಿ ಇದೇನಪ್ಪ ಅಂದರೆ ಆಪ್ಷನ್ ಡಿ ದ್ವಿರುಕ್ತಿಯ ಉದಾಹರಣೆಯಾಗಿದೆ. ಪ್ರಶ್ನೆ 3, ಗುಣಸಂಧಿಗೆ ಉದಾಹರಣೆಯಾಗಿರುವ ಪದ. ಮರವನ್ನು, ಮಹೋತ್ಸವ, ಮಳೆಗಾಲ, ಮಾತಿಲ್ಲ. ಹೌದಾ? ಓ ಆರ್ ಎ ಬರ್ತಾ ಇದ್ದರೆ ಅದು ಗುಣಸಂಧಿ. ಹಂಗಾರೆ ಆಪ್ಷನ್ ಬಿ ಮಹೋತ್ಸವ. ಮರವನ್ನು, ಹೌದಾ? ಏನಪ್ಪ ಅಂದರೆ ಅವಕಾರಾದೇಶ, ಆಮೇಲೆ ಏನಪ್ಪ ಅಂದರೆ ಆದೇಶ ಸಂಧಿ ಮಳೆಗಾಲ, ಮಾತಿಲ್ಲ ಲೋಪಸಂಧಿ. ಹಂಗಾರೆ ಆಪ್ಷನ್ ಬಿ ಏನಪ್ಪ ಅಂದ್ರೆ ಮಹೋತ್ಸವ ಗುಣಸಂಧಿಗೆ ಉದಾಹರಣೆ. ಪ್ರಶ್ನೆ 4, 6 ಸಾಲುಗಳಿರುವ ಪದ್ಯ. ಹೌದಾ? ಅದನ್ನು ನಾವು ಷಟ್ಪದಿ ಅಂತ ಕರಿತೀವ, ತ್ರಿಪದಿ ಅಂತ ಕರಿತೀವ, ದ್ವಿಪದಿ ಅಂತ ಕರಿತೀವ, ಚೌಪದಿ ಅಂತ ಕರಿತೀವಿ. Very simple, very very easy question ಅಂತ ಹೇಳ್ಬೋದು. 6 ಸಾಲುಗಳ ಪದ್ಯ ಷಟ್ಪದಿ, 3 ಸಾಲುಗಳ ಪದ್ಯ ತ್ರಿಪದಿ, 2 ಸಾಲುಗಳ ಪದ್ಯ ದ್ವಿಪದಿ, 4 ಸಾಲುಗಳ ಪದ್ಯ ಚೌಪದಿ. ಇನ್ನು ಮುಖ್ಯ ಪ್ರಶ್ನೆ 2, ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಒಂದಂಕದ 12 ಪ್ರಶ್ನೆಗಳನ್ನು ಕೇಳಿದ್ದಾರೆ. ವಿಷದ ಬಾಣವು ಮರಕ್ಕೆ ಏಕೆ ತಗುಲಿತು? ಬೇಡನು ಬಿಟ್ಟ ಬಾಣದಿಂದ ಜಿಂಕೆಯು ಹಾರಿ ತಪ್ಪಿಸಿಕೊಂಡ ಕಾರಣ ವಿಷದ ಬಾಣವು ಮರಕ್ಕೆ ತಗುಲಿತು. ಓಕೆ, ಕ್ವಶನ್ ನಂಬರ್ 6, ಯಾವುದು ಇಲ್ಲದಿದ್ದರೆ ದೇಶದ ಆಟವೇ ನಡೆಯದು ಎಂದು ಡಾಕ್ಟರ್ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯರು ಹೇಳುತ್ತಾರೆ. ವ್ಯವಸಾಯ ಇಲ್ಲದಿದ್ದರೆ ದೇಶದ ಆಟವೇ ನಡೆಯದು ಎಂದು ಡಾಕ್ಟರ್ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯರು ಹೇಳುತ್ತಾರೆ. ಪ್ರಶ್ನೆ 7, ರಮೇಶ್ ಗೌಡ MK ರವರು ಹೇಳುವಂತೆ ಶ್ರೇಷ್ಠ ಗುರುವಿನಲ್ಲಿ ಎಂತಹ ಶಕ್ತಿ ಇರುತ್ತದೆ? ಹೌದಾ? ಉತ್ತರ, ಶಿಷ್ಯರ ಮನಸ್ಸನ್ನು ಅರಿತು ಅವರ ಅಭಿಲಾಷೆಗೆ ತಕ್ಕಂತೆ ಜ್ಞಾನ ಕಟ್ಟಿಕೊಡುವ ಶಕ್ತಿ ಶ್ರೇಷ್ಠ ಗುರುವಿನಲ್ಲಿ ಇರುತ್ತದೆ ಎಂದು ರಮೇಶ್ ಗೌಡ MK ಅವರು ಹೇಳುತ್ತಾರೆ. ಪ್ರಶ್ನೆ 8, ಹಕ್ಕಿಗೂಡಿನಲ್ಲಿ ಯಾವುದರ ಸಮನ್ವಯತೆ ಇರುತ್ತದೆ? ಉತ್ತರ, ಹಕ್ಕಿಗೂಡಿನಲ್ಲಿ ವಿಜ್ಞಾನಿಯ ತಂತ್ರಜ್ಞಾನ ಮತ್ತು ಕಲಾವಿದನ ಸೋಪೋಜ್ಞತೆ ಸಮನ್ವಯತೆ ಇರುತ್ತದೆ.
ಪ್ರಶ್ನೆ 9, ಗಂಗೆಯಲ್ಲಿ ತೇಲುತ್ತಿದ್ದ ನೂರಾರು ದೀಪಗಳು ಹೇಗೆ ಕಾಣುತ್ತಿದ್ದವು? ಗಂಗೆಯಲ್ಲಿ ತೇಲುತ್ತಿದ್ದ ನೂರಾರು ದೀಪಗಳು ನದಿಯ ಬಟ್ಟೆಗೆ ಬೆಳಕಿನ ಕಸೂತಿ ಹಾಕಿದಂತೆ ಕಾಣುತ್ತಿದ್ದವು. ಪ್ರಶ್ನೆ 10, ಗೋಪಾಲನಿಗೆ ಬಣ್ಣ ಬಣ್ಣದ ಹೂಗಳು ಹೇಗೆ ಕಾಣಿಸುತ್ತಿದ್ದವು? ಉತ್ತರ, ಗೋಪಾಲನಿಗೆ ಬಣ್ಣ ಬಣ್ಣದ ಹೂಗಳು ಸಾವಿರಾರು ಮಳೆಬಿಲ್ಲುಗಳು ಒಟ್ಟಿಗೆ ಸೇರಿ ಕುಣಿದಂತೆ ಕಾಣಿಸುತ್ತಿದ್ದವು. ಪ್ರಶ್ನೆ 11, ಸಿದ್ಧಾರ್ಥನು ಕಾಡಿನಿಂದ ನಾಡಿನತ್ತ ಏಕೆ ಹೊರಟನು? ಉತ್ತರ, ಸಿದ್ಧಾರ್ಥನು ಜನರ ಪ್ರೀತಿಯನ್ನು ಹುಡುಕಿಕೊಂಡು ಕಾಡಿನಿಂದ ನಾಡಿನತ್ತ ಹೊರಟನು. ಪ್ರಶ್ನೆ 12, ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ಹೇಗೆ ಸಿಂಗಾರಗೊಳ್ಳುತ್ತಾಳೆ? ಉತ್ತರ, ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುತ್ತಾಳೆ. ಪ್ರಶ್ನೆ 13, ನಮ್ಮ ಕರ್ತವ್ಯಗಳನ್ನು ಹೇಗೆ ಮುಗಿಸಬೇಕೆಂದು ಕವಿ CPK ಅವರು ಹೇಳಿದ್ದಾರೆ? ಉತ್ತರ, ನಮ್ಮ ಕರ್ತವ್ಯಗಳನ್ನು ಸದ್ದುಗದ್ದಲಗಳಿಲ್ಲದೆ ಶಾಂತಿಯಿಂದ ಮುಗಿಸಬೇಕೆಂದು ಕವಿ CPK ಅವರು ಹೇಳಿದ್ದಾರೆ. ಪ್ರಶ್ನೆ 14, ಜನಪದರು ತುಂಬಿದ ಕುಣಿಗಲ್ ಕೆರೆ ಹೇಗೆ ಬಾಗಿದೆ ಎಂದು ಹೇಳಿದ್ದಾರೆ? ಉತ್ತರ, ಜನಪದರ ಪ್ರಕಾರ ಕುಣಿಗಲ್ ಕೆರೆ ಬಾಳೆಯ ಹಣ್ಣಿನಂತೆ ಬಾಗಿದೆ ಎಂದು ಹೇಳಿದ್ದಾರೆ. ಪ್ರಶ್ನೆ 15, ಅಕ್ಕ ಮಹಾದೇವಿಯವರ ಪ್ರಕಾರ ಸಂತೆಯೊಳಗೊಂದು ಮನೆಯ ಮಾಡಿದರೆ ಯಾವುದಕ್ಕೆ ನಾಚಬಾರದು? ಅಕ್ಕ ಮಹಾದೇವಿಯವರ ಪ್ರಕಾರ ಸಂತೆಯೊಳಗೊಂದು ಮನೆಯ ಮಾಡಿದರೆ ಶಬ್ದಕ್ಕೆ ನಾಚಬಾರದು. ಪ್ರಶ್ನೆ 16, ಉತ್ತರನು ನಿಟ್ಟೋಟದಲ್ಲಿ ಓಡಿದ್ದು ಏಕೆ? ಅರ್ಜುನನು ರಥವನ್ನು ಮುನ್ನಡೆಸಿದಾಗ ಉತ್ತರನು ಕೌರವನ ಸೇನೆಗೆ ಹೆದರಿ ಜೀವ ಭಯದಿಂದ ನಿಟ್ಟೋಟದಲ್ಲಿ ಓಡಿದನು. ಮುಖ್ಯ ಪ್ರಶ್ನೆ 3, 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯುವುದು. ಉತ್ತರಗಳನ್ನು ಆಧರಿಸಿ ಪ್ರತಿ ಉತ್ತರಕ್ಕೆ 2 ಅಂಕಗಳು. ಒಟ್ಟು 8 ಪ್ರಶ್ನೆಗಳಿರ್ತವೆ, 2 ಅಂಕದ್ದು 16 ಅಂಕಕ್ಕೆ. ಪ್ರಶ್ನೆ 17, ನಮ್ಮ ದೇಶದ ರಕ್ಷಣಾ ಪಡೆ ಏಕೆ ಪ್ರಬಲವಾಗಿರಬೇಕು? ರಕ್ಷಣಾ ಪಡೆ ಪ್ರಬಲವಾಗಿದ್ದಾಗ ಮಾತ್ರ ದೇಶದ ಸಂರಕ್ಷಣೆ ಸಾಧ್ಯ. ಇಲ್ಲದಿದ್ದರೆ ಬೇರೆ ದೇಶದವರು ಸುಲಭವಾಗಿ ನಮ್ಮ ದೇಶದ ಮೇಲೆ ದುರಾಕ್ರಮಣ ಮಾಡಿ ನಮ್ಮನ್ನು ಗುಲಾಮರನ್ನಾಗಿ ಮಾಡಿಕೊಳ್ಳಬಹುದು. ಬಲಿಷ್ಠ ದೇಶ ಎಲ್ಲರನ್ನು ಹೊಡೆದು ಹಾಕಿ ಸೂರ್ಯ ಮುಳುಗದ ಸಾಮ್ರಾಜ್ಯ ಸ್ಥಾಪಿಸಿ ಸರ್ವಾಧಿಕಾರಿಯಂತೆ ಮೆರೆಯಬಹುದು. ಈ ಕಾರಣದಿಂದ ನಮ್ಮ ದೇಶ ಸುಭದ್ರವಾಗಿರಲು ನಮ್ಮ ರಕ್ಷಣಾ ಪಡೆ ಪ್ರಬಲವಾಗಿರಬೇಕು. ಪ್ರಶ್ನೆ 18, ತಾಯಿ ಸಿದ್ದಮ್ಮ ಪುಟ್ಟರಾಜರನ್ನು ಏನೆಂದು ಆಶೀರ್ವದಿಸಿದಳು? ಉತ್ತರ, ತಾಯಿ ಸಿದ್ದಮ್ಮನವರು ಸಾಮಾನ್ಯರಂತೆ ವರ್ತಿಸದೆ ಮಹಾತಾಯಿಯಾಗಿ ಪುಟ್ಟರಾಜರನ್ನು ಆಶೀರ್ವದಿಸಿದರು. ನಿನ್ನಂಥ ಶ್ರೇಷ್ಠ ಪುತ್ರರತ್ನವೊಂದನ್ನು ಹೆತ್ತ ಭಾಗ್ಯ ನನ್ನದಾಗಲಿ. ಸಂಸಾರದ ಬಂಧನ ನಿನಗೆ ಇಷ್ಟವಿಲ್ಲದಿದ್ದರೆ ನೀನು ನನ್ನ ಜೊತೆ ಬರುವುದು ಬೇಡ. ಗುರು ಪಂಚಾಕ್ಷರರು ತೋರುವ ಮಾರ್ಗದಲ್ಲಿ ನಡೆದು ಅಮರನಾಗು ಕಂದ ಎಂದು ಸಿದ್ದಮ್ಮ ಹೃದಯ ತುಂಬಿ ಆಶೀರ್ವದಿಸಿದರು. ಪ್ರಶ್ನೆ 19, ಹರಿದ್ವಾರಕ್ಕೆ ಕಪಿಲ ಸ್ನಾನ ಹರಿದ್ವಾರಕ್ಕೆ ಕಪಿಲಸ್ಥಾನ ಎಂದು ಹೆಸರು ಬರಲು ಕಾರಣವೇನು? ಸಗರ ಪುತ್ರರನ್ನು ಕಪಿಲ ಮಹರ್ಷಿಯು ತನ್ನ ಕೋಪಾಗ್ನಿಯಿಂದ ಬೂದಿ ಮಾಡುತ್ತಾನೆ. ಆ ನಂತರ ಕಾಲದಲ್ಲಿ ಸಗರ ವಂಶದ ಭಗೀರಥನು ತನ್ನ ಪಿತೃಗಳಿಗೆ ಸದ್ಗತಿಯನ್ನು ಕಾಣಿಸಲು ಗಂಗೆಯನ್ನು ತಂದು ಹರಿಸಿದ ಸ್ಥಳ ಹರಿದ್ವಾರವಾಗಿದೆ. ಈ ಕಾರಣದಿಂದ ಹರಿದ್ವಾರಕ್ಕೆ ಕಪಿಲಸ್ಥಾನ ಎಂದು ಹೆಸರು ಬಂದಿದೆ. ಪ್ರಶ್ನೆ 20. ಗೋಪಾಲನು ಹೂಬನದ ಸೊಗಸನ್ನು ವರ್ಣಿಸಿರುವ ಬಗೆಯನ್ನು ವಿವರಿಸಿ. ಉತ್ತರ: ಹೂಬನವು ಗೋಪಾಲನಿಗೆ ಬಹಳ ಆನಂದವನ್ನು ತರುತ್ತದೆ. ಮಲ್ಲಿಗೆಯ ಹೂವು, ಕೇದಗೆಯ ಹೂವು, ಸಂಪಿಗೆಯ ಹೂವು, ಪರ್ವತ ಬಾಳೆಯ ಹೂವು, ಗೋರಂಟೆಯ ಹೂವು, ಹೀಗೆ ಬಗೆ ಬಗೆಯ ಹೂವುಗಳು ಸಾವಿರಾರು ಮಳೆಬಿಲ್ಲುಗಳು ಒಟ್ಟಿಗೆ ಸೇರಿ ಕುಣಿದಂತೆ ತೋರುತ್ತಿವೆ. ಹಕ್ಕಿಗಳ ಇಂಪಾದ ಗಾನ, ತಂಗಾಳಿ, ಸೂರ್ಯದೇವನ ಹೊಂಬೆಳಕು, ಹಸಿರು ಹುಲ್ಲಿನ ಮೇಲಿನ ಹಿಮಮಣಿಗಳು ಬನದ ಸೊಗಸನ್ನು ಮತ್ತಷ್ಟು ಹೆಚ್ಚಿಸಿವೆ ಎಂದು ಗೋಪಾಲನು ಹೂಬನದ ಸೊಬಗನ್ನು ಸುಂದರವಾಗಿ ವರ್ಣಿಸಿದ್ದಾನೆ. ಪ್ರಶ್ನೆ 21. ಯುಗದ ಆದಿ ತಂದ ಸಂಭ್ರಮವೇನು? ಉತ್ತರ: ಯುಗದ ಆದಿಯು ಜಗತ್ತಿನ ಎಲ್ಲೆಡೆ ಸೊಗಸಿನ ಸುಗ್ಗಿಯನ್ನು ಹೊತ್ತು ತಂದಿದೆ. ಬಗೆ ಬಗೆಯ ಬಣ್ಣದ ಚಿತ್ತಾರಗಳಂತೆ ಇಡೀ ಜಗತ್ತಿಗೆ ಹೊಸ ಕಳೆಯು ತುಂಬಿ ಬಂದಿದೆ. ಈ ಋತುವಿನಲ್ಲಿ ಫಲಪುಷ್ಪಗಳು ಸಮೃದ್ಧವಾಗಿರುತ್ತವೆ. ಭೂಮಿ ತಾಯಿಯು ನವವಧುವಿನಂತೆ ಸಿಂಗಾರಗೊಂಡು ಕಂಗೊಳಿಸುತ್ತಾಳೆ. ಹೀಗೆ ಯುಗದ ಆದಿಯು ಜಗತ್ತಿನ ಎಲ್ಲೆಡೆ ಸಂಭ್ರಮವನ್ನು ಹೊತ್ತು ತಂದಿದೆ. ಪ್ರಶ್ನೆ 22. ಬೊಬ್ಬೆ ಹೊಡೆದಾವೆ ಬಾಳೆ ಮೀನು ಈ ಸಾಲಿನ ಅರ್ಥವನ್ನು ವಿವರಿಸಿ. ಕುಣಿಗಲ್ ಕೆರೆಯು ಕೃಷಿಕರ ಮೀನುಗಾರಿಕೆಗೆ ಅವಕಾಶ ನೀಡಿ ಅವರ ಬದುಕಿಗೆ ಉರುಗೋಲಾಗಿದೆ ಎಂಬುದನ್ನು ಜನಪದರು ಈ ಸಾಲಿನ ಮೂಲಕ ವಿವರಿಸಿದ್ದಾರೆ. ಕೃಷಿಕರು ಮೀನುಗಾರಿಕೆಗೆ ಕೆರೆಯಲ್ಲಿ ಬಲೆ ಬೀಸಿದಾಗ ಆ ಬಲೆಗೆ ಸಿಲುಕಿಕೊಂಡ ಮೀನುಗಳನ್ನು ನೀರಿನಿಂದ ಮೇಲಕ್ಕೆತ್ತಿದಾಗ ಅವು ವಿಲವಿಲನೆ ಒದ್ದಾಡುವ ಪರಿಯನ್ನು ಬೊಬ್ಬೆ ಹೊಡೆದಾವೆ ಬಾಳೆ ಮೀನು ಎಂದು ಜನಪದರು ವರ್ಣಿಸಿದ್ದಾರೆ. ಪ್ರಶ್ನೆ 23. ಈ ಲೋಕವು ಯಾವ ರೀತಿ ಸಂತೋಷದಾಯಕವಾಗಿದೆ ಎಂದು ಕವಯಿತ್ರಿ ಹೇಳುತ್ತಾರೆ? ಬಣ್ಣ ಬಣ್ಣದ ಚಿಟ್ಟೆಗಳು ಹಾರುತ್ತಿವೆ. ಭೃಂಗ ಎಂದರೆ ದುಂಬಿ. ಈ ದುಂಬಿಯು ಝೇಂಕಾರ ಸಂಗೀತದಂತೆ ಕೇಳಿಬರುತ್ತಿದೆ. ಹೊಂಗೆಯ ಹೂವಿನ ಘಮಲು ಎಲ್ಲೆಡೆ ಹರಡಿಕೊಂಡಿದೆ. ಸಮೃದ್ಧವಾದ ಈ ಪರಿಸರದಲ್ಲಿ ನಾಳಿನ ಭವಿಷ್ಯ ಅಡಗಿ ಕುಳಿತಿದ್ದು, ಇವೆಲ್ಲವುಗಳಿಂದ ಈ ಲೋಕವು ಸಂತೋಷದಾಯಕವಾಗಿದೆ ಎಂದು ಕವಯಿತ್ರಿ ಹೇಳುತ್ತಾರೆ. ಪ್ರಶ್ನೆ 24. ಕವಿಯ ಅಭಿವ್ಯಕ್ತಿಯಲ್ಲಿ ಕನ್ನಡ ನಾಡಿನ ವಿಸ್ತಾರವೇನು? ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿ ನದಿಯವರೆಗೆ ಹರಡಿಕೊಂಡಿದ್ದ ವಿಶಾಲ ಪ್ರದೇಶವಾಗಿತ್ತು. ಈ ನಾಡಿಗೆ ಸೇರಿದ ಜನರ ವಾಸ ಪ್ರದೇಶವು ಭೂಮಂಡಲದಲ್ಲಿಯೇ ಅತ್ಯಂತ ಸುಂದರವಾದ ಪ್ರದೇಶಗಳಲ್ಲಿ ಒಂದಾಗಿತ್ತು. ಕಾವೇರಿ ಮತ್ತು ಗೋದಾವರಿ ನದಿಗಳ ಗಡಿಯವರೆಗೆ ಕನ್ನಡ ನಾಡು ವಿಸ್ತಾರವಾಗಿ ಹರಡಿತ್ತು ಎಂಬುದನ್ನು ಕವಿಯು ಸ್ಪಷ್ಟವಾಗಿ ಅಲ್ಲಿ ಅಭಿವ್ಯಕ್ತಿಸಿದ್ದಾರೆ. ಮುಖ್ಯ ಪ್ರಶ್ನೆ 4. ಕವಿ ಅಥವಾ ಸಾಹಿತಿಯ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯುವುದು. ಜನ್ಮಸ್ಥಳ ಕಾಲಕ್ಕೆ ಒಂದಂಕ, ಕೃತಿ ಪ್ರಶಸ್ತಿಗೆ ಒಂದಂಕ, ವಾಕ್ಯ ರೂಪದಲ್ಲಿ ಬರೆಯುವುದು ಭಾಷಾ ಶೈಲಿಗೆ ಒಂದಂಕ, ಒಟ್ಟು 3 ಅಂಕಗಳು. ಹಂಗಾರೆ 25ನೇ ಪ್ರಶ್ನೆ ಹಾಮಾ ನಾಯಕ್ ಅವರ ಬಗ್ಗೆ ಕವಿ ಕೃತಿ ಪರಿಚಯವನ್ನು ಕೇಳಿದ್ದಾರೆ.
ಹಾಮಾನಾಯಕರವರು 12 ಸೆಪ್ಟೆಂಬರ್ 1931ರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಾರೋಗದ್ದೆಯಲ್ಲಿ ಜನಿಸಿದರು. ಇವರು ಸಂಪ್ರತಿ, ಸಲ್ಲಾಪ, ಸೋಲಂಗಿ, ಸಂಪಣ, ಸ್ವಗತ, ಆಮೇಲೆ ಜಾನಪದ ಸ್ವರೂಪ, ಸಮೀಕ್ಷೆ ಮುಂತಾದ ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಇವರ ಸಂಪ್ರತಿ ಅಂಕಣ ಬರಹಗಳಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಅಲ್ಲದೆ ಕನ್ನಡ ಸಾಹಿತ್ಯ ಮತ್ತು ಆಡು ಭಾಷೆ ಎಂಬ ಮಹಾಪ್ರಬಂಧಕ್ಕೆ ಅಮೆರಿಕಾದ ಇಂಡಿಯಾನಾ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. ಮುಖ್ಯ ಪ್ರಶ್ನೆ 5, ಪದ್ಯದ ಸಾರಾಂಶ ವಾಕ್ಯ ರೂಪದಲ್ಲಿ ಬರೆಯುವುದು. ಪಠ್ಯಾಂಶಕ್ಕೆ 2 ಅಂಕ, ಪದ ಬಳಕೆ ಮತ್ತು ಶೈಲಿಗೆ 1 ಅಂಕ, ಒಟ್ಟು 3 ಅಂಕ. ವೇಷ ಧರಿಸಿ ಫಲವೇನಯ್ಯ ವೇಷದಂತಾಚರಣೆ ಇಲ್ಲದನ್ನಕ್ಕ, ವೇದಾಂತವನ್ನೋದಿ ಫಲವೇನಯ್ಯ ಬ್ರಹ್ಮ ತಾನಾಗದನ್ನಕ್ಕ, ನಾನಾ ಕೆರೆಯ ತೋಡಿ ಫಲವೇನಯ್ಯ ಪುಣ್ಯತೀರ್ಥಗಳು ಬರದನ್ನಕ್ಕ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಪ್ರಸ್ತುತ ಪದ್ಯ ಭಾಗವನ್ನು ವಚನಕಾರ ಸೊನ್ನಲಿಗೆಯ ಸಿದ್ದರಾಮರವರು ರಚಿಸಿದ್ದಾರೆ. ಈ ವಚನದಲ್ಲಿ ಮನುಷ್ಯನ ಆಂತರಿಕ ಹಾಗೂ ಬಾಹ್ಯ ನಡವಳಿಕೆಗಳು ಹೇಗಿರಬೇಕು ಎಂಬುದನ್ನು ಹಲವು ಉದಾಹರಣೆಗಳ ಮೂಲಕ ವಚನಕಾರರು ವಿವರಿಸಿದ್ದಾರೆ. ನಮ್ಮ ವೇಷದಂತೆ ಆಚರಣೆ ಇಲ್ಲದಿದ್ದರೆ ಆ ವೇಷವನ್ನು ಧರಿಸಿ ಯಾವ ಫಲವೂ ಇರುವುದಿಲ್ಲ. ವೇದಾಂತವನ್ನು ಓದಿ ಅದರ ಅರ್ಥವನ್ನು ಗ್ರಹಿಸಿ ಬ್ರಹ್ಮನಂತೆ ಜ್ಞಾನವನ್ನು ಪಡೆಯದಿದ್ದರೆ ಅಂತಹ ಓದು ವ್ಯರ್ಥವಾಗುತ್ತದೆ. ಹಾಗೆಯೇ ಅನೇಕ ಕೆರೆಗಳನ್ನು ತೋಡಿ ನೀರು ಬರದಿದ್ದರೆ ಅಂತಹ ಕೆರೆಗಳಿಂದ ಏನು ಪ್ರಯೋಜನವಿರುವುದಿಲ್ಲ. ಅಂತೆಯೇ ನಮ್ಮ ನಡೆ ನುಡಿಗಳಲ್ಲಿ ಭಿನ್ನತೆ ಇದ್ದರೆ ನಮ್ಮ ವ್ಯಕ್ತಿತ್ವಕ್ಕೆ ಯಾವ ಬೆಲೆಯೂ ಇರುವುದಿಲ್ಲ. ಆದ್ದರಿಂದ ನಮ್ಮ ನಡೆನುಡಿಗಳು ಒಂದಾಗಿರಬೇಕು. ಅಂದಾಗ ಜೀವನ ಸಾರ್ಥಕವಾಗುತ್ತದೆ ಎಂಬುದನ್ನು ಈ ವಚನ ಪ್ರತಿಪಾದಿಸುತ್ತದೆ. ಮುಖ್ಯ ಪ್ರಶ್ನೆ 6, ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯ ಮಾಡುವುದು. ಅಲಂಕಾರವನ್ನು ಹೆಸರಿಸುವುದಕ್ಕೆ ಒಂದಂಕ, ಲಕ್ಷಣ ಮತ್ತು ಸಮನ್ವಯಗೊಳಿಸುವುದಕ್ಕೆ 2 ಅಂಕ, ಒಟ್ಟು 3 ಅಂಕಗಳು. ಕೌರವನ ಸೇನೆಯು ಸಾಗರದಂತೆ ವಿಶಾಲವಾಗಿದೆ. ಅಲಂಕಾರದ ಹೆಸರು ಉಪಮಾಲಂಕಾರ. ಲಕ್ಷಣ ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದನ್ನು ಉಪಮಾಲಂಕಾರ ಎನ್ನುತ್ತೇವೆ. ಉಪಮೇಯ ಕೌರವನ ಸೇನೆ, ಉಪಮಾನ ಸಾಗರ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ವಿಶಾಲವಾಗಿರುವುದು. ಸಮನ್ವಯ: ಈ ವಾಕ್ಯದಲ್ಲಿ ಕೌರವನ ಸೇನೆ ಎಂಬ ಉಪಮೇಯವನ್ನು ಸಾಗರ ಎಂಬ ಉಪಮಾವಾಚಕ ಉಪಮಾನಕ್ಕೆ ಅಂತೆ ಎಂಬ ಉಪಮಾವಾಚಕದ ಮೂಲಕ ವಿಶಾಲವಾಗಿರುವುದು ಎಂಬ ಸಮಾನ ಧರ್ಮವನ್ನು ಸಮನ್ವಯಗೊಳಿಸಿ ವರ್ಣಿಸಿರುವುದರಿಂದ ಇದು ಉಪಮಾಲಂಕಾರಕ್ಕೆ ಉದಾಹರಣೆಯಾಗಿದೆ. ಪ್ರಶ್ನೆ 7, ಗಾದೆಯನ್ನು ವಿವರಿಸಿ ಬರೆಯುವುದು. ಯಾವುದಾದ್ರೂ ಒಂದಕ್ಕೆ 3 ಅಂಕದ ಪ್ರಶ್ನೆ ಇದು. ಗಾದೆಯ ಮಹತ್ವದ ವಿವರಣೆ 1 ಅಂಕ, ಉದಾಹರಣೆಯೊಂದಿಗೆ ಅರ್ಥ ವಿವರಣೆ 1 ಅಂಕ, ಭಾಷಾ ಶೈಲಿ ಪದ ಬಳಕೆಗೆ 1 ಅಂಕ. ಹಾಗಾದರೆ ಪ್ರಶ್ನೆ 28, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಹೌದಾ? ಏನಪ್ಪ ಅಂದರೆ ಗಾದೆಗಳ ವಿವರಣೆಯನ್ನು ಏನಪ್ಪ ಅಂದರೆ ಅವುಗಳ ಅರ್ಥ 4 ಕ್ಲಿಪ್ಪಲ್ಲಿ 365 ಗಾದೆಗಳನ್ನು, ಆಮೇಲೆ ಒಂದು ಕ್ಲಿಪ್ಪಲ್ಲಿ ಒಂದು 40ರಿಂದ 50 ಗಾದೆಗಳನ್ನು ವಿವರಿಸಿ ಒಂದೇ ಕ್ಲಿಪ್ಪಲ್ಲಿ 1 ಅವರ್ಗಿಂತ ಹೆಚ್ಚು ದೊಡ್ಡದಾಗಿರುವಂಥ ಕ್ಲಿಪ್ಪಲ್ಲಿ ಗಾದೆಗಳನ್ನು ವಿವರಿಸಿ ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ಒಂದು ಸಲ ಪ್ಲೇಲಿಸ್ಟಲ್ಲಿ ನೋಡ್ಕೊಳ್ರಿ ಅಂತ ಹೇಳ್ತಾ, ಪ್ರಶ್ನೆ 8, ಸಂದರ್ಭವನ್ನು ಸ್ವಾರಸ್ಯದೊಂದಿಗೆ ಬರೆಯುವುದು. 3 ಅಂಕದ 5 ಪ್ರಶ್ನೆಗಳು 15 ಅಂಕಕ್ಕೆ. ಕೃತಿ, ಕರ್ತೃ ಮತ್ತು ಪಠ್ಯದ ಹೆಸರಿಗೆ 1 ಅಂಕ, ಯಾರು ಯಾರಿಗೆ ಸಂದರ್ಭ 1 ಅಂಕ, ಭಾಷಾಶೈಲಿ ಮತ್ತು ಪದಗಳಿಗೆ 1 ಅಂಕ, ಟೋಟಲ್ 3 ಅಂಕ. ಹಾಗಾದ್ರೆ 29ನೇ ಪ್ರಶ್ನೆ, ಏನಾದರೂ ವರವನ್ನು ಕೇಳು ಕೊಡುತ್ತೇನೆ. ಈ ವಾಕ್ಯವನ್ನು ಅ ರಾ ಮಿತ್ರರವರು ರಚಿಸಿರುವ ಮಹಾಭಾರತ ಪಾತ್ರ ಸಂಗತಿಗಳು ಕೃತಿಯಿಂದ ಆಯ್ದ ಒಣಮರದ ಗಿಳಿ ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಇಂದ್ರನು ಗಿಳಿಗೆ ಹೇಳುತ್ತಾನೆ. ಗಿಳಿಯ ತತ್ವನಿಷ್ಠೆ, ಪರಹಿತ ಬಯಸುವ ಗುಣವನ್ನು ಮೆಚ್ಚಿದ ಇಂದ್ರನು ಗಿಳಿಗೆ ಏನಾದರೂ ವರವನ್ನು ಕೊಡಬೇಕು ಎಂದು ತೀರ್ಮಾನಿಸಿದ. ಈ ಸಂದರ್ಭದಲ್ಲಿ ಗಿಳಿಯನ್ನು ಕುರಿತು ನಿನಗೆ ಏನು ವರ ಬೇಕು ಕೇಳು ಕೊಡುತ್ತೇನೆ ಎಂದು ಇಂದ್ರನು ಹೇಳುತ್ತಾನೆ. ನಮ್ಮ ಒಳ್ಳೆಯ ಗುಣಗಳಿಂದ ನಾವು ಎಲ್ಲರ ಪ್ರೀತಿ, ಮೆಚ್ಚುಗೆ, ಗೌರವಕ್ಕೆ ಪಾತ್ರರಾಗಬಹುದು ಎಂಬುದನ್ನು ಈ ವಾಕ್ಯ ಪ್ರತಿಪಾದಿಸುತ್ತದೆ. ಗಿಳಿಯ ಪರೋಪಕಾರದ ಗುಣ ಮತ್ತು ತತ್ವನಿಷ್ಠೆಯ ಸ್ವಾರಸ್ಯ ಇಲ್ಲಿ ವ್ಯಕ್ತವಾಗಿದೆ. ಪ್ರಶ್ನೆ 30, ಅವಕಾಶ ಮತ್ತು ಅದೃಷ್ಟಕ್ಕೆ ತಮ್ಮ ಸಂತತಿಯ ಉಳಿವನ್ನು ಒಡ್ಡುತ್ತವೆ. ಈ ವಾಕ್ಯವನ್ನು ಬಿ.ಎಸ್. ಕೃಪಾಕರ್ ಮತ್ತು ಕೆ. ಸೇನಾನಿಯವರು ಕೆ. ಪುಟ್ಟಯ್ಯ ಸ್ವಾಮಿಯವರ ಜೊತೆಗೂಡಿ ರಚಿಸಿದಂಥ ಜೀವಜಾಲ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾದ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಎಂಬ ಪಾಠ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಮೀನು, ಕಪ್ಪೆ ಮತ್ತು ಸರೀಸೃಪದಂತಹ ಪ್ರಾಣಿಗಳ ಸಂತಾನೋತ್ಪತ್ತಿ ಕ್ರಿಯೆಯನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ವಾಕ್ಯವನ್ನು ಬಳಸಿದ್ದಾರೆ. ಮೀನು, ಕಪ್ಪೆ ಮತ್ತು ಸರೀಸೃಪಗಳು ಅಸಂಖ್ಯಾತ ಮೊಟ್ಟೆಗಳನ್ನು ಇಡುತ್ತವೆ. ಆದರೆ ಅದೃಷ್ಟ ಮತ್ತು ಅವಕಾಶ ಲಾಭ ಪಡೆದ ಕೆಲವು ಮಾತ್ರ ಅವುಗಳಲ್ಲಿ ಜೀವಂತವಾಗಿ ಉಳಿಯುತ್ತವೆ ಎಂಬುದು ಈ ವಾಕ್ಯದ ಅರ್ಥವಾಗಿದೆ. ಪ್ರಾಣಿಗಳಲ್ಲಿನ ಸಂತಾನೋತ್ಪತ್ತಿ ಪ್ರಕ್ರಿಯೆಯ ವೈವಿಧ್ಯತೆಯನ್ನು ನಾವು ಇಲ್ಲಿ ಕಾಣಬಹುದಾಗಿದೆ ಹಾಗೂ ಬದುಕಿನಲ್ಲಿ ಅವಕಾಶ ಮತ್ತು ಅದೃಷ್ಟ ಎಷ್ಟು ಮಹತ್ವವಾದದ್ದು ಎನ್ನುವುದು ಸ್ವಾರಸ್ಯ ಇಲ್ಲಿ ಬಂದಿದೆ. ಪ್ರಶ್ನೆ 31, ಸಾಧಾರಣವಾದ ಕಪ್ಪುಗಳನ್ನು ಅಲ್ಲಿಯೇ ಬಿಟ್ಟು ಬಂದಿರಿ. ಉತ್ತರ, ಈ ವಾಕ್ಯವನ್ನು ಡಾಕ್ಟರ್ ಗುರುರಾಜ್ ಕರ್ಜಗಿಯವರು ಬರೆದಿರುವ ಕರುಣಾಳು ಬಾ ಬೆಳಕೆ ಎಂಬ ಪುಸ್ತಕದಿಂದ ಆಯ್ಕೆ ಮಾಡಿಕೊಳ್ಳಲಾದ ಕಾಫಿ ಕಪ್ಪು ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಗುರುಗಳು ತಮ್ಮ ಮನೆಗೆ ಬಂದಿದ್ದ ಹಳೆಯ ವಿದ್ಯಾರ್ಥಿಗಳನ್ನು ಕುರಿತು ಹೇಳುತ್ತಾರೆ. ಗುರುಗಳು ತಂದಿಟ್ಟ ಕಾಫಿಯನ್ನು ವಿದ್ಯಾರ್ಥಿಗಳು ಸಾಧ್ಯವಾದಷ್ಟು ಉತ್ತಮ ಕಪ್ಪುಗಳಿಗೆ ಹಾಕಿಕೊಂಡು ಕುಡಿಯುವುದನ್ನು ಗಮನಿಸಿದ ಗುರುಗಳು ಈ ಮಾತನ್ನು ಹೇಳುತ್ತಾರೆ. ಎಲ್ಲರಿಗೂ ಉತ್ತಮವಾದುದೇ ಬೇಕೆಂಬ ಮನೋಭಾವನೆ ಇದ್ದ ಕಾರಣ ಸಾಧಾರಣ ಕಪ್ಪುಗಳನ್ನು ಎಲ್ಲರೂ ಅಲ್ಲಿಯೇ ಬಿಟ್ಟು ಬಂದಿರಿ. ಇಂತಹ ಮನೋಭಾವನೆಯೇ ನಮ್ಮ ತೊಂದರೆಗಳಿಗೆ ನಿಜವಾದ ಕಾರಣ ಎಂದು ತಿಳಿಸುತ್ತಾರೆ. ಜೀವನದಲ್ಲಿ ಸದಾ ಉತ್ತಮವಾದುದನ್ನೇ ಪಡೆಯಬೇಕು ಎಂಬ ನಮ್ಮ ಮನೋಭಾವನೆಯು ನಮ್ಮ ಜೀವನದ ತೊಂದರೆಗಳಿಗೆ ಕಾರಣವಾಗುತ್ತದೆ ಎಂಬ ಸ್ವಾರಸ್ಯವು ಇಲ್ಲಿ ವ್ಯಕ್ತಗೊಂಡಿದೆ. ಪ್ರಶ್ನೆ 32, ಪ್ರೀತಿಯನ್ನು ಹುಡುಕಿಕೊಂಡು ಜನರ ಕಡೆಗೆ ಬಂದನು. ಈ ವಾಕ್ಯವನ್ನು ಡಾಕ್ಟರ್ ಬಸವರಾಜ್ ಸಬರತ್ ರವರು ಬರೆದಿರುವ ಪದಕಟ್ಟಿ ಹಾಡೇನ ಎಂಬ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾದ ಬೋಧಿ ವೃಕ್ಷದ ಹಾಡು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಿದ್ಧಾರ್ಥನು ಕಾಡನ್ನು ಅಲೆದ ನಂತರ ನಾಡಿನ ಅರ್ಥವನ್ನು ತಿಳಿದು ಬುದ್ಧನಾಗುತ್ತಾನೆ. ಬುದ್ಧನಾದ ನಂತರ ಜನರ ಪ್ರೀತಿಯನ್ನು ಹುಡುಕಿಕೊಂಡು ಕಾಡಿನಿಂದ ಮರಳಿ ನಾಡಿಗೆ ಬರುವ ಸಂದರ್ಭವನ್ನು ಕವಿ ಇಲ್ಲಿ ವಿವರಿಸಿದ್ದಾರೆ. ತಪಸ್ಸಿಗಿಂತ ಜೀವ ಪ್ರೀತಿ ದೊಡ್ಡದು ಎಂದು ತಿಳಿದು ಜನರಲ್ಲಿ ಆ ಪ್ರೀತಿ ಕಾಣಲು ಬದ್ಧ ಮರಳಿ ನಾಡಿಗೆ ಬರುವುದನ್ನು ಕವಿ ಇಲ್ಲಿ ತಿಳಿಸಿದ್ದಾರೆ. ಬದುಕಿನಲ್ಲಿ ತಪಸ್ಸಿಗಿಂತ ಜೀವ ಪ್ರೀತಿ ದೊಡ್ಡದು ಎಂಬ ಸ್ವಾರಸ್ಯ ಈ ವಾಕ್ಯದಲ್ಲಿ ವ್ಯಕ್ತವಾಗಿದೆ. ಪ್ರಶ್ನೆ 33, ಶಾಂತಿಯಲ್ಲಿ ಬದುಕಿ ನೀ ಕರ್ತವ್ಯವನ್ನು ಮುಗಿಸು. ಈ ವಾಕ್ಯವನ್ನು ಸಿ.ಪಿ. ಕೃಷ್ಣಕುಮಾರ್ ಅವರು ರಚಿಸಿದ ಬೊಗಸೆ ಎಂಬ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾದ ಸದ್ದು ಮಾಡದಿರು ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ನಮ್ಮ ಕರ್ತವ್ಯವನ್ನು ಯಾವುದೇ ಸದ್ದುಗದ್ದಲವಿಲ್ಲದೆ ಶಾಂತಿಯಿಂದ ಮೌನವಾಗಿ ಮಾಡಿ ಮುಗಿಸಬೇಕು ಎಂಬುದನ್ನು ತಿಳಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಬಳಸಿದ್ದಾರೆ. ತಟ್ಟೆಯಲ್ಲಿ ಕರ್ಪೂರ ಮೌನವಾಗಿ ಕರಗುವಂತೆ, ದೀಪದ ಎದುರಿಗೆ ಕತ್ತಲು ಸರಿದು ಹೋಗುವಂತೆ ನಮ್ಮ ಬದುಕಿನ ಕರ್ತವ್ಯಗಳನ್ನು ಕೂಗಾಡದೆ ಹಾರಾಡದೆ ಶಾಂತಿಯಿಂದ ನಿರ್ವಹಿಸಬೇಕು ಎಂದು ಈ ವಾಕ್ಯ ತಿಳಿಸುತ್ತದೆ. ನಾವು ಯಾವುದೇ ಆಡಂಬರ ಪ್ರದರ್ಶನಗಳಿಗೆ ಮನಸೋಲದೆ ಸದ್ದುಗದ್ದಲವಿಲ್ಲದೆ ನಮ್ಮ ಕರ್ತವ್ಯಗಳನ್ನು ಶಾಂತಿಯಿಂದ ಮುಗಿಸಬೇಕು ಎನ್ನುವ ಸಾರ್ಥಕ ಜೀವನದ ಮೌಲ್ಯ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಮುಖ್ಯ ಪ್ರಶ್ನೆ 9, ಪದ್ಯಭಾಗ ಪೂರ್ಣಗೊಳಿಸಿ ಬರೆಯುವುದು. ಕೆಸರೊಳಿದ್ದರೂ ಡ್ಯಾಶ್ ಡ್ಯಾಶ್ ಸಾರ್ಥಕತೆಗೆ. ಹಾಗಾದರೆ ಉತ್ತರ ನೋಡ್ರಿ, ಅಥವಾ ಏನು ಅದನ್ನಾದರೂ ಬರೀಬೋದು, ಅಥವಾ ಒಂದು ಬಾಣಕ್ಕೆ ಡ್ಯಾಶ್ ಡ್ಯಾಶ್ ಹೋರಾಡು ಹಗಲಿರುಳು. ಹಾಗಾದರೆ ಕೆಸರೊಳಿದ್ದರೂ ಮೇಲೆ ಬಾಂದಳವ ನೋಡಿ, ಮಿಸುಪ ರವಿಕಿರಣಗಳ ಸಿರಿಗೆ ಮೆರೆದಾಡಿ, ಮಸಗುವಂಬುಜದಂತೆ ಧ್ಯೇಯ ದಾಸ್ವನು ದಾಳ್ವೆಸಕೆ ಬಸಮಾಗು ಬಂದ ಮನುಜತೆಯ ಸಾರ್ಥಕತೆಗೆ. ಇದನ್ನಾದರೂ ಬರೀಬೋದು. ಒಂದು ಬಾಣಕ್ಕೆ ಗುರಿಯು ಹಲವಿರುವುದುಂಟೆ, ಒಂದು ದೇಹದೊಳಾತ್ಮವೆರಡಿರುವುದುಂಟೆ, ಒಂದು ಜೀವಕ್ಕೇಕೆ ಹಲವು ಸಾಧ್ಯಗಳು, ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು. ಹೌದಾ? ಇದನ್ನಾದರೂ ಎರಡು ಪದ್ಯಗಳಲ್ಲಿ ಯಾವುದಾದ್ರೂ ಒಂದನ್ನು ಬರಿಬೋದು. ಮುಖ್ಯ ಪ್ರಶ್ನೆ 10, 8-10 ವಾಕ್ಯಗಳಲ್ಲಿ ಉತ್ತರಿಸುವುದು. ಹೌದಾ? 4 ಅಂಕದ ಪ್ರಶ್ನೆಗಳಿವು. ವಿಷಯಾಂಶಕ್ಕೆ 3 ಅಂಕ, ಭಾಷಾ ಶೈಲಿ ಮತ್ತು ಪದ ಬಳಕೆಗೆ 1 ಅಂಕ, ಒಟ್ಟು 4 ಅಂಕಗಳು. 35ನೇ ಪ್ರಶ್ನೆ, ಅರ್ಜುನ ಮತ್ತು ಉತ್ತರ ಇವರಿಬ್ಬರ ಸಂಭಾಷಣೆಯ ಸ್ವಾರಸ್ಯವನ್ನು ನೀವು ಮೆಚ್ಚುವ ಅಂಶಗಳೊಂದಿಗೆ ವಿವರಿಸಿ ಅಂತ ಕೇಳಿದ್ದಾರೆ. ಉತ್ತರನ ಸಾರಥಿಯಾಗಿ ಅರ್ಜುನನು ಬೃಹನ್ನಳೆ ವೇಷದಲ್ಲಿ ಯುದ್ಧ ಭೂಮಿಗೆ ರಥವನ್ನು ತೆಗೆದುಕೊಂಡು ಹೋಗುತ್ತಾನೆ. ರಥದ ಮೇಲೆ ಕುಳಿತಿದ್ದ ಉತ್ತರನು ಕೌರವರ ಸಾಗರದಂತಹ ಸೇನೆಯನ್ನು ಕಂಡು ಭಯಭೀತನಾಗುತ್ತಾನೆ. ಆ ಸಂದರ್ಭದಲ್ಲಿ ಅರ್ಜುನ ಮತ್ತು ಉತ್ತರನ ನಡುವೆ ನಡೆದ ಸಂಭಾಷಣೆಯು ಬಹು ಸ್ವಾರಸ್ಯಕರವಾಗಿದೆ. ಉತ್ತರನು ಸಾಗರದಂತಹ ಕೌರವರ ಸೇನೆಯನ್ನು ನೋಡಿ ಭಯದಿಂದ ಈ ಸೈನ್ಯವನ್ನು ಎದುರಿಸಲು ಶಿವನಿಂದ ಮಾತ್ರ ಸಾಧ್ಯ, ನನ್ನಿಂದಾಗದು, ರಥವನ್ನು ಹಿಂದಿರುಗಿಸು ಎಂದು ಅರ್ಜುನನಿಗೆ ಹೇಳುತ್ತಾನೆ. ಆದರೆ ಉತ್ತರನ ಮಾತಿಗೆ ಸೊಪ್ಪು ಹಾಕದ ಅರ್ಜುನ ರಥವನ್ನು ಮುಂದಕ್ಕೆ ನಡೆಸುತ್ತಾನೆ.
ಇದರಿಂದ ಮತ್ತಷ್ಟು ಬೆದರಿದ ಉತ್ತರನು ಈ ಸಾರಥಿ ನನ್ನನ್ನು ಕೊಂದೇ ಬಿಡುತ್ತಾನೆ ಎನ್ನುತ್ತಾ ರಥದಿಂದ ಜಿಗಿದು ಓಡಲು ಪ್ರಾರಂಭಿಸುತ್ತಾನೆ. ಆಗ ಓಡುತ್ತಿದ್ದ ಉತ್ತರನನ್ನು ತಡೆದು ನಿಲ್ಲಿಸಿದ ಅರ್ಜುನ, ಎಲವೋ, ರಾಜ್ಯಸಭೆಯಲ್ಲಿ ಹೆಂಗಳೆಯರ ಮುಂದೆ ಶೂರನಂತೆ ಮಾತನಾಡಿದ ನಿನಗೆ ಈ ಯುದ್ಧ ಭೂಮಿಯಲ್ಲಿ ಏನಾಯಿತು? ಶತ್ರು ಸೈನ್ಯವನ್ನು ಸಂಹರಿಸದೆ ನಾಡನರಿಯಂತೆ ಹೆದರಿ ಓಡಿ ಹೋಗುತ್ತಿರುವೆಯಲ್ಲ, ನಡೆ ಯುದ್ಧ ಮಾಡು ಎಂದು ಗದರಿಸಿ ಹೇಳುತ್ತಾನೆ. ಮುಂದುವರೆದು ಯುದ್ಧ ಭೂಮಿಯಿಂದ ಓಡಿ ಹೋದರೆ ಪಾಪ ಬರುತ್ತದೆ, ಇಲ್ಲವೇ ಯುದ್ಧದಲ್ಲಿ ವೀರಮರಣ ಹೊಂದಿದರೆ ಸುರರ ಸತಿಯರು ಸಿಗುತ್ತಾರೆ ಎಂದು ಆಸೆ ಹುಟ್ಟಿಸುತ್ತಾನೆ. ಅರ್ಜುನನ ಮಾತಿಗೆ ಪ್ರತಿಕ್ರಿಯಿಸಿದ ಉತ್ತರ, ಯುದ್ಧ ಭೂಮಿಯಿಂದ ಓಡಿ ಹೋದ ಪಾಪವನ್ನು ಭೂಸುರರಿಂದ ಯಾಗ ಮಾಡಿಸಿ ಕಳೆದುಕೊಳ್ಳುತ್ತೇನೆ. ನನಗೆ ಸುರರ ಸತಿ, ಇಂದ್ರ ಪದವಿ ಯಾವುದೂ ಬೇಡ. ಅರಮನೆಯ ನಾರಿಯರೇ ಸಾಕು, ನನ್ನ ಅರಸುತನವೇ ಸಾಕು, ದಯಮಾಡಿ ನನ್ನನ್ನು ಬಿಟ್ಟು ಬಿಡು ಎಂದು ಅರ್ಜುನನ ಬಳಿ ಅಂಗಲಾಚುತ್ತಾನೆ. ಹೀಗೆ ಅರ್ಜುನ ಮತ್ತು ಉತ್ತರನ ನಡುವಿನ ಸಂಭಾಷಣೆ ಸ್ವಾರಸ್ಯಕರವಾಗಿದೆ. ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಆ ಪ್ರಶ್ನೆಯ ಉತ್ತರವನ್ನು ನೋಡ್ಬಿಡೋಣ. ಪ್ರಶ್ನೆ ಏನಿದೆಪ್ಪ ಅಂದರೆ, ಅರ್ಜುನ ಮತ್ತು ಉತ್ತರನ ಗುಣ ಸ್ವಭಾವಗಳಲ್ಲಿ ಕಾಣುವ ವ್ಯತ್ಯಾಸಗಳನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿ ಅಂತ ಕೇಳಿದ್ದಾರೆ. ಹಂಗಾದ್ರೆ ನೋಡ್ರಿ, ಅರ್ಜುನ ಮತ್ತು ಉತ್ತರನ ಗುಣಗಳಲ್ಲಿ ಅಜಗಜಾಂತರ ವ್ಯತ್ಯಾಸಗಳನ್ನು ಕಾಣಬಹುದಾಗಿದೆ. ಇಲ್ಲಿ ಅರ್ಜುನನು ಧೈರ್ಯ ಸಾಹಸಗಳ ಪ್ರತೀಕವಾದರೆ ಉತ್ತರನು ಅಂಜುಬುರುಕತನ, ಹೇಡಿತನದ ಪ್ರತೀಕವಾಗಿದ್ದಾನೆ. ಆಡದೆ ಮಾಡಿ ತೋರಿಸುವ ಕೆಚ್ಚೆದೆಯ ಗುಣಗಳನ್ನು ಅರ್ಜುನನಲ್ಲಿ ಕಾಣುತ್ತೇವೆ. ಆದರೆ ಉತ್ತರನು ಅರಮನೆಯ ಹೆಂಗಳೆಯರ ಮುಂದೆ ಶೂರನಂತೆ ಮಾತನಾಡುತ್ತಾನೆ. ಆದರೆ ಯುದ್ಧ ಭೂಮಿಯಲ್ಲಿ ಕೌರವನ ಸೈನ್ಯ ಕಂಡ ಕೂಡಲೇ ಹೆದರಿ ಯುದ್ಧ ಭೂಮಿಯಿಂದ ಓಡಿ ಹೋಗುತ್ತಾನೆ. ಇದು ಉತ್ತರನ ಹೇಡಿತನಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತವೆ. ಉತ್ತರನು ಹಾಗೆ ಯುದ್ಧ ಭೂಮಿಯಿಂದ ಓಡಿ ಹೋಗುವಾಗ ಅರ್ಜುನನು ಅವನಿಗೆ ಧೈರ್ಯ ತುಂಬಿ ಯುದ್ಧದಲ್ಲಿ ಹೋರಾಡುವಂತೆ ಪ್ರೇರೇಪಿಸುತ್ತಾನೆ. ಇದು ಅರ್ಜುನನಲ್ಲಿ ಅಡಗಿರುವ ಹೋರಾಟ ಮನೋಭಾವ, ಶತ್ರುಗಳನ್ನು ಎದುರಿಸುವ ಮನೋಬಲವನ್ನು ಎತ್ತಿ ತೋರಿಸುತ್ತದೆ. ಅದಕ್ಕೆ ಪ್ರತಿಯಾಗಿ ಉತ್ತರನು ಯುದ್ಧ ಭೂಮಿಯಿಂದ ಓಡಿ ಹೋದರೆ ಪಾಪ ಬರುತ್ತದೆ ಎಂದರೂ ಸಹ ಅದನ್ನು ಲೆಕ್ಕಿಸದೆ ಜೀವಭಯದಿಂದ ಓಡಿ ಹೋಗುತ್ತಾನೆ. ಅರಮನೆಯಲ್ಲಿ ಹೆಂಗಳೆಯರ ಮುಂದೆ ಪ್ರದರ್ಶನ ಮಾಡಿದ್ದ ಶೂರತನ ರಣರಂಗಕ್ಕೆ ಬಂದ ಕೂಡಲೇ ಇಳಿದು ಹೋಗುತ್ತದೆ. ಉತ್ತರನು ಕೌರವನ ಸೈನ್ಯ ಕಂಡ ಕೂಡಲೇ ರಥದಿಂದ ಇಳಿದು ಭಯದಿಂದ ಓಡಿ ಹೋದರೆ ಅರ್ಜುನನು ರಥವನ್ನು ಕೌರವನ ಸೈನ್ಯದ ಕಡೆ ಮುನ್ನಡೆಸುವ ಮೂಲಕ ಧೈರ್ಯ ಪ್ರದರ್ಶಿಸುತ್ತಾನೆ. ಒಟ್ಟಾರೆ ಇವರ ಇಬ್ಬರು ಗುಣಗಳಲ್ಲಿ ಸಾಕಷ್ಟು ಭಿನ್ನತೆ ಇದ್ದು, ಅರ್ಜುನ ತನ್ನ ಪರಾಕ್ರಮದ ಮೂಲಕ ಎಲ್ಲರ ಗೌರವಕ್ಕೆ ಪಾತ್ರನಾದರೆ ಉತ್ತರನು ತನ್ನ ಹೇಡಿತನ ಪ್ರದರ್ಶನ ಮಾಡುವ ಮೂಲಕ ಎಲ್ಲರೆದುರು ನಗೆಪಾಟಲಿಗೆ ಒಳಗಾಗುತ್ತಾನೆ. ಇಬ್ಬರ ಗುಣ ಸ್ವಭಾವಗಳು ತದ್ವಿರುದ್ಧವಾಗಿರುವುದು ಇದರಿಂದ ತಿಳಿದುಬರುತ್ತದೆ. ಮುಖ್ಯ ಪ್ರಶ್ನೆ 11, ಗದ್ಯ ಭಾಗವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸುವುದು. 4 ಅಂಕದ ಪ್ರಶ್ನೆ ಇದು. 2 ಅಂಕದ 2 ಪ್ರಶ್ನೆಗಳನ್ನು ಕೇಳಿರ್ತಾರೆ. ಕನ್ನಡ ನಾಡಿನ ಮೇಲೆ ಪರಗಡಿಗಳಿಂದ ದಾಳಿ ದಂಗೆ ನಡೆಯುತ್ತಿದ್ದವು. ವೀರರು ಅವುಗಳನ್ನು ತಡೆದು ಕನ್ನಡಿಗರ ಗೌರವವನ್ನು ಉಳಿಸಿದ್ದಾರೆ. ತ್ಯಾಗ ಬಲಿದಾನಗಳಿಂದ ಅಮರರಾಗಿದ್ದಾರೆ. ನಮ್ಮ ಜನಪದರು ಜನತೆಯನ್ನು ಹುರಿದುಂಬಿಸಲು ಇಂಥ ವೀರರ ಜೀವನ ಚರಿತ್ರೆಯನ್ನು ಲಾವಣಿ ಕಟ್ಟಿ ಹಾಡಿದ್ದಾರೆ. ಲಾವಣಿಯು ಜನಪದ ಸಾಹಿತ್ಯದ ಒಂದು ವಿಶಿಷ್ಟ ಪ್ರಕಾರವಾಗಿದೆ. ಜನಸಾಮಾನ್ಯರು ರಚಿಸಿರುವ ಲಾವಣಿಗಳು ವಸ್ತುನಿಷ್ಠವಾಗಿದ್ದು ಐತಿಹಾಸಿಕ ಮಹತ್ವವನ್ನು ಹೊಂದಿವೆ. ಇವು ವೀರರ ಸಾಹಸ ಹಾಗೂ ಉಜ್ವಲ ಜೀವನವನ್ನು ವರ್ಣಿಸುವ ಕಥನಾತ್ಮಕ ಕಾವ್ಯಗಳಾಗಿವೆ. ಏಕಘಟನೆಯನ್ನಾಧರಿಸಿ ರಚಿಸಿದ ಹಾಡಿನ ರೂಪದ ಕಥೆಗಳಾಗಿವೆ. ಇಂಥ ಹಲವು ಲಕ್ಷಣಗಳನ್ನು ಲಾವಣಿಯು ಹೊಂದಿದೆ. ಹಲಗಲಿಯ ಬೇಡರ ಲಾವಣಿ ಅದಕ್ಕೊಂದು ನೈಜ ಉದಾಹರಣೆಯಾಗಿದೆ. ಹಲಗಲಿಯು ಬೇಡರ ಊರು. ಇದು ಮುಧೋಳ್ ಸಂಸ್ಥಾನದಲ್ಲಿದ್ದು ಇಂದಿನ ಬಾಗಲಕೋಟೆ ಜಿಲ್ಲೆಗೆ ಸೇರಿದೆ. ಅಂದು ಕಲಾದಗಿಯು ಜಿಲ್ಲೆಯ ಸ್ಥಾನ ಹೊಂದಿತ್ತು. ಇಲ್ಲಿಂದ ಉತ್ತರಕ್ಕೆ 500 ಕಿಲೋಮೀಟರ್ ದೂರದಲ್ಲಿ ಹಲಗಲಿ ಇದೆ. ಹಲಗಲಿಯ ಬಂಟರ ಹತಾರ ಕದನ ಎಂಬ ವೀರ ರಸಯುಕ್ತ ಹಾಡುಗಳೇ ಹಲಗಲಿಯ ಬೇಡರ ಲಾವಣಿಗಳಾಗಿವೆ. ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದ ಬ್ರಿಟಿಷರು ಆಡಳಿತ ಸೂತ್ರ ಹಿಡಿದರು. 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಭಾರತೀಯರ ಮೇಲೆ ಬ್ರಿಟಿಷರು ನಿಶಸ್ತ್ರೀಕರಣದ ಆಜ್ಞೆಯನ್ನು ಹೊರಡಿಸಿದರು. ಈ ಶಾಸನದ ಪ್ರಕಾರ ಸರ್ಕಾರದ ಅನುಮತಿ ಇಲ್ಲದೆ ಭಾರತೀಯರು ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿರಲಿಲ್ಲ ಮತ್ತು ಭಾರತೀಯರೆಲ್ಲರೂ ತಮ್ಮಲ್ಲಿರುವ ಆಯುಧಗಳನ್ನು ಕೂಡಲೇ ಸರ್ಕಾರಕ್ಕೆ ಒಪ್ಪಿಸಬೇಕಿತ್ತು. ಆದರೆ ತಮ್ಮ ಜೀವನಕ್ಕೆ ಆಧಾರವಾಗಿದ್ದ ಆಯುಧಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕೆಂಬ ಆದೇಶವನ್ನು ಹಲಗಲಿಯ ಬೇಡರು ವಿರೋಧಿಸಿದರು. ಇದರಿಂದ ಅಲ್ಲಲ್ಲಿ ಬ್ರಿಟಿಷರ ವಿರುದ್ಧ ದಂಗೆಗಳಾದವು. ಬ್ರಿಟಿಷ್ ಸರ್ಕಾರದ ದೌರ್ಜನ್ಯದ ವಿರುದ್ಧ ಹಲಗಲಿಯ ಬೇಡರು ಕೆಚ್ಚೆದೆಯಿಂದ ಹೋರಾಡಿದ ಬಗೆಯನ್ನು ಜನಪದರು ತಮ್ಮ ಲಾವಣಿಯಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ. ಅ. ಬ್ರಿಟಿಷರು ಹೊರಡಿಸಿದ ನಿಶಸ್ತ್ರೀಕರಣ ಆಜ್ಞೆ ಏನನ್ನು ಹೇಳುತ್ತದೆ? ಬ್ರಿಟಿಷರು ಹೊರಡಿಸಿದ ನಿಶಸ್ತ್ರೀಕರಣ ಆಜ್ಞೆಯು ಭಾರತೀಯರು ಸರ್ಕಾರದ ಅನುಮತಿ ಇಲ್ಲದೆ ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿರಲಿಲ್ಲ ಮತ್ತು ಈಗಾಗಲೇ ಭಾರತೀಯರು ಹೊಂದಿರುವ ಶಸ್ತ್ರಾಸ್ತ್ರಗಳನ್ನು ಕೂಡಲೇ ಸರ್ಕಾರಕ್ಕೆ ಒಪ್ಪಿಸಬೇಕು ಎಂದು ಹೇಳುತ್ತದೆ. ಲಾವಣಿಯ ಲಕ್ಷಣಗಳನ್ನು ತಿಳಿಸಿ. ಲಾವಣಿ ಜನಪದ ಸಾಹಿತ್ಯದ ವಿಶಿಷ್ಟ ಪ್ರಕಾರವಾಗಿದೆ. ಜನಸಾಮಾನ್ಯರು ರಚಿಸಲ್ಪಟ್ಟ ಲಾವಣಿಗಳು ವಸ್ತುನಿಷ್ಠವಾಗಿದ್ದು ಐತಿಹಾಸಿಕ ಮಹತ್ವ ಹೊಂದಿವೆ. ಇವು ಕಥನಾತ್ಮಕ ಕಾವ್ಯಗಳಾಗಿವೆ. ವೀರರ ಸಾಹಸ ಹಾಗೂ ಉದಾತ್ತ ಜೀವನವನ್ನು ವಿವರಿಸುತ್ತವೆ. ಏಕಘಟನೆಯನ್ನು ಆಧರಿಸಿದ ಹಾಡಿನ ರೂಪದ ಕಥೆಗಳಾಗಿವೆ. ಇಂಥ ಹಲವು ಲಕ್ಷಣಗಳನ್ನು ಲಾವಣಿಯು ಹೊಂದಿದೆ. ಪ್ರಬಂಧ ಬರವಣಿಗೆ ಒಂದಕ್ಕೆ ಮಾತ್ರ 4 ಅಂಕದ ಪ್ರಶ್ನೆ ಇದು. ಪೀಠಿಕೆ ಅಥವಾ ಪ್ರಸ್ತಾವನೆಗೆ 1 ಅಂಕ, ವಿಷಯ ನಿರೂಪಣೆಗೆ 2 ಅಂಕ, ಭಾಷಾ ಶೈಲಿ ಅಥವಾ ಮುಕ್ತಾಯ ಉಪಸಂಹಾರಕ್ಕೆ 1 ಅಂಕ, ಟೋಟಲ್ 4 ಅಂಕಗಳು. ದೂರದರ್ಶನದಿಂದಾಗುವ ಪ್ರಯೋಜನಗಳು ಪ್ರಬಂಧಗಳನ್ನು ಒಂದೇ ಕಡೆ ಒಂದು ಕ್ಲಿಪ್ ಮಾಡಿದ್ದೀನಿ, ಇದರ ಪ್ಲೇಲಿಸ್ಟಲ್ಲಿ ಇಟ್ಟಿರ್ತೀನಿ. ಆಮೇಲೆ ಮೌಲ್ಯ ಶಿಕ್ಷಣದ ಮಹತ್ವ. ಇನ್ನು ಮುಖ್ಯ ಪ್ರಶ್ನೆ 13, ಪತ್ರಲೇಖನ ಬರೆಯುವುದು ಯಾವುದಾದ್ರೂ ಒಂದಕ್ಕೆ ಸಂಬಂಧಪಟ್ಟಂತೆ 5 ಅಂಕದ ಒಂದು ಪ್ರಶ್ನೆ ಇದು. ಪತ್ರಗಳನ್ನು ಒಂದೇ ಕ್ಲಿಪ್ಪಲ್ಲಿ ಒಂದು ಕಡೆ ಇಟ್ಟಿದ್ದೀನಿ, ಪ್ಲೇಲಿಸ್ಟಲ್ಲಿ ಹೋಗಿ ನೋಡ್ಕೊಳ್ಬೋದು. ಅಥವಾ ಶೇರ್ ಮಾಡಿ ಅಂತ ಕೇಳಿದ್ರೆ, ಕಮೆಂಟ್ ಹಾಕಿದ್ರೆ ನಾನು ನಿಮಗೆ ಅದನ್ನು ಹಾಕ್ತೀನಿ. ಗ್ರೂಪ್ಗಳಲ್ಲೂ ನಾನು ಮಾಡಿದಂಥ ಏನು 10ನೇ ತರಗತಿ ಅಧ್ಯಯನ ಬಳಗ ಗ್ರೂಪ್ಗಳಲ್ಲೂ ಇವುಗಳನ್ನು ಶೇರ್ ಮಾಡ್ಕೊಂಡಿರ್ತೀನಿ.
ನಿಮ್ಮನ್ನು ಯಾದಗಿರಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಸಮನ್ವಿತ್ ಎಂದು ಭಾವಿಸಿಕೊಂಡು ನಿಮ್ಮ ಹಳ್ಳಿಯಿಂದ ವ್ಯಾಸಂಗಕ್ಕೆ ಬರುವ ವಿದ್ಯಾರ್ಥಿನಿಯರ ಅನುಕೂಲಕ್ಕಾಗಿ ಯಾದಗಿರಿಯಲ್ಲಿ ಒಂದು ಸುಸಜ್ಜಿತ ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭಿಸುವಂತೆ ಕೋರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಬರೆಯಿರಿ. ಅಥವಾ ನಿಮ್ಮನ್ನು ಮಂಡ್ಯ ಜಿಲ್ಲೆ KR ಪೇಟೆಯ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಅಲೋಕ್ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ಆಚರಿಸಲಿರುವ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಬರುವಂತೆ ಆಹ್ವಾನಿಸಿ ಚಾಮರಾಜನಗರದ ನಿವಾಸಿಯಾದ ಆದಿತಿ ಎಂಬ ಹೆಸರಿನ ತಂಗಿಗೆ ಪತ್ರ ಬರೆಯಿರಿ. ಹೌದಾ? ಇನ್ನು ವ್ಯಾವಹಾರಿಕ ಪತ್ರ ಆದರೆ ಇಂದ ವಿಳಾಸ, ಗೆ ವಿಳಾಸ, ಸಂಬೋಧನೆ, ವಿಷಯ 1 ಅಂಕ, ಪತ್ರದ ಒಡಲಿಗೆ 2 ಅಂಕ, ಸಹಿಯೊಂದಿಗೆ ಮುಕ್ತಾಯ, ಸ್ಥಳ, ದಿನಾಂಕಕ್ಕೆ 1 ಅಂಕ, ವಿನ್ಯಾಸ, ಪದ ಬಳಕೆ, ಶೈಲಿಗೆ 1 ಅಂಕ, ಒಟ್ಟು 5 ಅಂಕಗಳು. ಇನ್ನು ವೈಯಕ್ತಿಕ ಪತ್ರ, ಹೌದಾ, ಆದಿತಿಗೆ ಬರೆಯೋದಾದರೆ ಇಂದ ವಿಳಾಸ, ಸ್ಥಳ, ದಿನಾಂಕ, ಪ್ರಾರಂಭದ ಒಕ್ಕಣೆ 1 ಅಂಕ, ಪತ್ರದ ಒಡಲು 2 ಅಂಕ, ಸಹಿಯೊಂದಿಗೆ ಮುಕ್ತಾಯ, ಗೆ ವಿಳಾಸ 1 ಅಂಕ, ವಿನ್ಯಾಸ, ಪದ ಬಳಕೆ, ಶೈಲಿ 1 ಅಂಕ. ಟೋಟಲ್ ಎಷ್ಟು? 5 ಅಂಕಗಳು. ಹಾಗಾದರೆ ಪತ್ರನೂ ಒಂದು ಸೆಪ್ರೇಟ್ ಕ್ಲಿಪ್ಪಲ್ಲಿದೆ, ಗ್ರೂಪ್ಗಳಲ್ಲಿ ಶೇರ್ ಮಾಡಿರ್ತೀನಿ, ಪ್ಲೇಲಿಸ್ಟಲ್ಲೂ ಇದೆ. ಹಾಗಾದ್ರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ SSLC 2025ರ ಪರೀಕ್ಷೆ 2ರ ದ್ವಿತೀಯ ಭಾಷೆಯ ಕನ್ನಡದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಬೇರೆ ಬೇರೆ ಗುಂಪುಗಳಿಗೆ ಹಂಚ್ಕೊಳ್ಳುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ thank you, thank you so much.